ಹದಿನೇಳು ವರ್ಷದಿಂದ ಆರ್ ಸಿ ಬಿ ಕಪ್ ಗೆದ್ದಿರ್ಲಿಲ್ಲ, ಆದರೆ ನಿನ್ನೆ ಕಪ್ ಗೆದ್ದಿದೆ. ನಿಮ್ಗೆ ಎಷ್ಟು ಖುಷಿ ಆಗ್ತಿದೆ?
ತುಂಬ ಖುಷಿ ಆಗ್ತೈತೆ. ನಾವು ಎಷ್ಟು ಸೆವೆಂಟೀನ್ ಇಯರ್ಸ್ ಅಂದರೆ ನಾವು ಅಂದರೆ ಟೂ ತೌಸಂಡ್ ಸಿಕ್ಸಲ್ಲಿ ಹುಟ್ಟಿದ್ದು. ಆದ್ರೆ ನಮಗೆ ಮೆಚುರಿಟಿ ಬಂದಾಗ್ಲಿಂದನೂ ಮ್ಯಾಚ್ ನೋಡ್ತಾ ಇದ್ದೀವಿ. ಆವಾಗಿಂದ ಟೂ ತೌಸಂಡ್ ಸಿಕ್ಸ್ಟೀನಿಂದನೂ ನೋಡ್ತಾ ಇದ್ದೀವಿ. ಆವಾಗಿಂದ ಮಾತ್ರ ಮ್ಯಾಚ್ ಗೆದ್ದಿರಲ್ಲ. ನಿನ್ನೆ ಅಂತೂ ಫುಲ್ ಒಂಥರ ಹಬ್ಬದ ಥರ ವೈಬ್ಸು ನಿನ್ನೆ ಇವತ್ತು ಎಲ್ಲ. ಈ ಸರಿ ಕಪ್ ನಮ್ಮದಲ್ಲ, ನಮ್ಮದು.
ಈ ಸಲ ಕಪ್ ನಮ್ಮದು.
ಈ ಸಲ ಕಪ್ ನಮ್ಮದು.
ಓಕೆ, ನಿನ್ನೆ ಮ್ಯಾಚ್ ನೋಡಬೇಕಾದ್ರೆ ಸ್ಟಾರ್ಟಿಂಗ್ ಒಂದು ಐದಾರು ಓವರ್ ಆದಮೇಲೆ ಏನು ಅನ್ನಿಸ್ತು?
ನಮಗೆ ಅಂದರೆ ಏನಂದರೆ ವಿಕೆಟ್ ಸ್ಟಾರ್ಟಿಂಗ್ ಎರಡು ವಿಕೆಟ್ ಬಿದ್ದ ತಕ್ಷಣ ಓ ಎಂತ ವಿಕೆಟ್ ಬೀಳ್ತಿದೆ ಹಂಗೆ ಹಿಂಗೆ ಅನಿಸ್ತಿತ್ತು. ಆಮೇಲೆ ಯಾವಾಗ ಅವರು ಲ ಒನ್ ನೈಂಟಿ ರೀಚ್ ಮಾಡಿದ್ರು ಸ್ಕೋರ್ನ, ಅವಾಗ ಒಂದು ಹೋಪ್ ಬಂತು, ಗೆಲ್ಲೋ ಚಾನ್ಸಸ್ ಇದೆ ಅಂತ. ಆದರೂ
ಸೆಕೆಂಡ್ ಇನ್ನಿಂಗ್ಸಲ್ಲಿ
ಅದು ಮಾತುಗಳಲ್ಲಿ ಹೇಳೋಕ್ಕಾಗಲ್ಲ.
ಬಾಯಿಗೆ ಬಂದಿತ್ತು ಅಂತೀರಾ?
ಹಾಂ, ಅವ್ರ ಬಾಯಿಗೆ ಬಂದು ಗೆಲ್ಸೋದೆ ನಮ್ಮ ಆರ್ ಸಿ ಬಿ ಅವ್ರು ಯಾವಾಗಲೂ.
ಅಲ್ಲಿಂದ ಚನ್ನಪಟ್ಟಣದಿಂದ ಇಲ್ಲಿಗೆ ಬಂದಿದ್ದೀರಾ. ಇಲ್ಲಿಗೆ ಏನಕ್ಕೆ ಬಂದು ಅಲ್ಲೇ ಸೆಲೆಬ್ರೇಷನ್ ಮಾಡ್ಬೋದಾಯ್ತಲ್ವ, ಇಲ್ಲಿಗೆ ಬಂದಿದ್ದ ಕಾರಣ?
ಅಂದರೆ ಬೆಟ್ಟಕ್ಕೆ ಬಂದು ಸೆಲೆಬ್ರೇಟ್ ಮಾಡಬೇಕು ಅಂತ ನಮ್ಮ ಆಸೆ ಐತೆ ಅಷ್ಟೇ. ಹಾಂ,
Mysore ಹಾಸ್ಟೆಲಲ್ಲಿ ಇರೋದು.
ನಮ್ಮ ವಿರಾಟ್ ಕೊಹ್ಲಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಮ್ಮ ಬಾಸ್ ಇದ್ದಂಗೆ ಬ್ರೋ, ನಮ್ಮ ಬಾಸೇ ಅವರು ಅಷ್ಟೇ ಬ್ರೋ ಹೇಳೋಕ್ಕೆ ಇಷ್ಟಪಡ್ತೀನಿ.
ಆರ್ ಸಿ ಬಿ ಹೇಟರ್ಸ್ಗೆ ಹೇಳಕ್ಕೆ ಇಷ್ಟಪಡ್ತೀರಾ?
ಬೆಡ್ಶೀಟ್ ಹಾಕೊಂಡು ಮನೇಲಿ ಮಲ್ಕೊಳ್ಳಿ ಅಷ್ಟೇ. ಈ ಸಲ ಕಪ್ ನಮ್ಮದು.
ಬರ್ನ ಏನಾರು ಕೊಡ್ತೀರಾ?
ಕೊಡಲೇಬೇಕು, ಅದು ಇದೆ, ನೆಸೆಸರಿ ಇದೆ. ಕೊಟ್ಕೊ ಕೊಟ್ಬಿಟ್ಟು ಹಾಕೊಳ್ಳೇಬೇಕು ಅವರು ಅಷ್ಟೇ.
ಡೈಮಂಡ್ karnataka ಸಿಕ್ಕಂಗೆ ಆತು ಸರ್. ಹಂಗೆ ಡೈಮಂಡೇ karnataka ಸಿಕ್ಕಂಗೆ ಆತಂದು.
ಸಿಕ್ಕಂಗಾಯ್ತು.
ಹ್ಞೂ.
ಮ್ಯಾಚ್ ನೋಡ್ಬೇಕಾದ್ರೆ ಯಾವ ಥರ ಅನ್ನಿಸ್ತಿತ್ತು?
ಏ ಒನ್ ನೈಂಟಿ ಹೊಡೆದಾಗ ಇಷ್ಟು ಸಾಕಾಗುತ್ತಿಲ್ಲ ಅಂತ ಅನಿಸಿತ್ತು ಸರ್ ಅದು. ಆಮೇಲೆ ಬರ್ತಾ ಬರ್ತಾ ಎರಡು ವಿಕೆಟ್ ಸ್ಟಾರ್ಟಿಂಗಲ್ಲಿ ಹೋದ್ವು, ಅದೊಂದು ಸ್ವಲ್ಪ ಖುಷಿ ಅನಿಸಿತು. ಮತ್ತು ಶ್ರೇಯಸ್ ಅಯ್ಯರ್ ಹೋದಾಗ ಒಂದು ಸ್ವಲ್ಪ ಮ್ಯಾಚು ಒಂದು ಸ್ವಲ್ಪ ನಮ್ಮ ಕಡೆಗೆ ಒಂದು ಸ್ವಲ್ಪ ಒಳಿತು ಅಂದ್ಕೊಂಡಿನಿ ಸರ್. ಲಾಸ್ಟಿಗೆ ಇನ್ನೊಂದು ಫೋರ್ ಅವರ್ಸೊಳಗೆ ಎಷ್ಟೋ ಒಂದು ಸಿಕ್ಸ್ಟಿ ಸಿಕ್ಸ್ಟಿ ಸೆವೆಂಟಿ ಬೇಕಾಗಿತ್ತು. ಅವಾಗಿನ ಇಬ್ಬರು ಇಬ್ಬರು ಸ್ಕ್ರೀಸಲ್ಲಿದ್ದರು ಇನ್ನು ನೇಹಲ್ ವಧೇರ ಆ್ಯಂಡ್ ಜ ಶಶಾಂಕ್ ಸಿಂಗ್. ಆ ನೇಹಲ್ ವಧೇರ ಏನೋ ಔಟ್ ಆಗಿಬಿಟ್ರು. ಶಶಾಂಕ್ ಸಿಂಗ್ದೇ ಒಂದು ಸ್ವಲ್ಪ ಭಯದಿದ್ದು. ಹಾಂ, ನೇಹಲ್ ವಧೇರ ಔಟ್ ಆದಟ್ಟು ಸ್ಟೋನಿಸ್ ಬಂದರು. ಅವನು ಒಂದೇಟಿಗೆ ಒಂದು ಫಸ್ಟ್ ಬಾಲೇ ಸಿಕ್ಸ್ ಹೊಡೆದ್ಬಿಟ್ರು. ಎಲ್ಲಿ ಎಲ್ಲಿ ಮ್ಯಾಚ್ ಹೋಗ್ಬಿಡುತ್ತೆ ಅನ್ಕೊಂಬಿಟ್ವಿ. ಹಂಗೆ ನೆಕ್ಸ್ಟ್ ಬಾಲ್ ವಿಕೆಟ್ ಆಗ್ಬಿಟ್ಟು ಫುಲ್ಲು ಖುಷಿ. ಹಂಗೆ ನಾವು ಟ್ರಿಪ್ಪಲ್ಲಿ ಬರ್ತಿದ್ವಿ, ಆ ಡ್ಯಾನ್ಸ್ ಮಾಡ್ಕೊಂತಲೇ ಅದನ್ನ ಮ್ಯಾಚ್ ವಿನ್ ನೋಡಿದ್ರಿ ಬಸ್ಸಲ್ಲಿ.
ಓಕೆ,
ನಮ್ಮದು ಹದಿನೇಳು ವರ್ಷದಿಂದ ಕನಸು ಸರ್. ಆ ಕನಸು ನಿನ್ನೆ ನನಸಾಯಿತು. ವಿರಾಟ್ ಕೊಹ್ಲಿ ಅವ್ನ ತಾಳ್ಮೆ ಎಲ್ಲ ಪರಿಶ್ರಮನ ಹಾಕಿ ಜೊತೆಗೆ ಎಲ್ಲ ಟೀಮ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಬೌಲರ್ಸ್ ಕಡೆಯಿಂದ ಆಗಿರ್ಬೋದು, ಬ್ಯಾಟರ್ಸ್ ಕಡೆಯಿಂದ ಒಳ್ಳೆ ಸಪೋರ್ಟ್ ಬಂತು. ಅದ್ರ ಅದರಿಂದ ಮ್ಯಾಚ್ ಗೆಲ್ಲಿಕ್ಕೆ ಸಾಧ್ಯ ಆಯಿತು. ಬಸ್ತಿ ಬರ್ತಿಗೆ ಬರ್ತಿಗೆ ಲಾಸ್ಟ್ ಲಾಸ್ಟಿಗೆ ಸಿಕ್ಕಾಪಟ್ಟೆ ಅವರ ಅಗ್ರೆಷನ್, ಸಿಕ್ಕಾಪಟ್ಟೆ ಬ್ಯಾಟಿಂಗ್ ಆಯಿತು ಪಂಜಾಬಿಂದ. ನಮ್ಗೆ ಗೆಲ್ಲೋ ಮ್ಯಾಚಲ್ಲಿ ಒಂದು ಕಡೆ ವಾಲ್ತಾ ಇದೆ ವಾಲ್ತಾನೆ ಟೈಮಲ್ಲಿ ಹೇಜಲ್ವುಡ್ ಆಗಿರ್ಬೋದು, ಭುವನೇಶ್ವರ್ ಆಗಿರ್ಬೋದು, ಎಲ್ಲ ವಿಕೆಟ್ ತಗಲಿಂದ ಮ್ಯಾಚ್ ಸ್ವಲ್ಪ ಟರ್ನ್ ಓವರ್ ಆಯಿತು. ಇದನ್ನು ಮ್ಯಾಚ್ ಗೆಲ್ಲಿಕ್ಕೆ ಸಾಧ್ಯ ಆಯಿತು ಸರ್.
ಯಶ್ ದಯಾಳಿಗೆ ಕೊಡ್ಬೋದಾಗಿತ್ತು ಸರ್ ಅವರು. ಎಷ್ಟು ಯಶ್ ದಯಾಳಿಗೆ ಕೊಡ್ಬೋದಾಗಿತ್ತು ಲಾಸ್ಟ್ ಓವರು, ಯಾಕಂದ್ರೆ ಅವರು ಎರಡು ಎರಡು ವಿಕೆಟ್ ಬಿದ್ದಿದ್ವು, ಎಕನಾಮಿ ಕೂಡ ಚೆನ್ನಾಗಿತ್ತು ಸರ್. ಲಾಸ್ಟಿಗೆ ಅಜಲುಟ್ಟಿಗೆ ಒಂದು ಓವರ್ ಕಾಸ್ಟ್ಲಿ ಆಯ್ತು, ಒಂದೇ ಓವರಲ್ಲಿ ಎರಡು ಸಿಕ್ಸ್ ಹೊಡ್ಬಿಟ್ರು. ಎರಡು ಸಿಕ್ಸ್ ಹೊಡೆದಟ್ಟಿಗೆ ಅದನ್ನ ಕೊಡೋ, ಯಾಕೆಂದ್ರೆ ಯಶ್ ದಯಾಳು ಡೆತ್ ಓವರ್ ಸ್ಪೆಷಲಿಸ್ಟ್, ಕೊಡ್ಬೋದಾಗಿತ್ತು. ಒಂದಟ್ಟು ಕೊಟ್ಟು ಇವು ಹೆಜಲುಟ್ಟಿಗೆ ಕೊಟ್ಟಟ್ಟಿಗೆ ಇಪ್ಪತ್ತೆರಡು ರನ್ ಹೊಡೆದ್ಬಿಟ್ರು.
ಇಲ್ಲ, ಈ ಸೀಸನ್ನು ಅವೇ ಗೇಮ್ಸ್ ಒಂದು ಸೋತಿಲ್ಲ, ಅದೊಂದು ರೆಕಾರ್ಡು. ಮತ್ತು ಇನ್ನೇನು joint fastest second I P L first centu half century ಇದೆ.
ಮತ್ತು ಇನ್ನೇನಿದೆ, ನಾವು ಟೂ ತೌಸಂಡ್ ಏಯ್ಟಿಂದ ಚೆನ್ನೈಯಲ್ಲಿ ಗೆದ್ದಿರಲಿಲ್ಲ, ಅದೊಂದು ಡಾಮಿನೆನ್ಸ್ ಮಾಡಿದ್ದೀವಿ. ಮತ್ತು ಎಂಟು ವರ್ಷದಿಂದ ವಾಂಖೆಡೆಯಲ್ಲಿ ಗೆದ್ದಿರಲಿಲ್ಲ, ಅದೊಂದು ಡಾಮಿನೆನ್ಸ್ ಮಾಡಿದ್ದೀವಿ. ಮತ್ತು ಫೈನಲಿಸ್ಟು ಯಾರು ಫೈನಲ್ ಬಂದಿದ್ದು ಪಂಜಾಬು. ನಾವು ಈ ಸೀಸನ್ ಅವ್ರಿಗೆ ನಾಲ್ಕು ಸಲ ಫೇಸ್ ಮಾಡಿದ್ದೀವಿ. ಹೌದಾ?
ಕೊನೆಯದಾಗಿ ಆರ್ ಸಿ ಬಿ ಹೇಟರ್ಸ್ಗೆ ಏನು ಹೇಳ್ತೀರಾ?
ಹೇಳೋದೇ ಇರಲಿಲ್ಲ ಅಂಕಲ್ ಮಕ್ಳಿಗೆ ಹೇಳೋದಂದ್ರೆ ಈ ಸಲ ಕಪ್ ನಮ್ದೇ.
ಪ್ರತಿ ವರ್ಷ ಏನಂತಂದ್ರೆ ಒಬ್ಬೊಬ್ರ ಬಗ್ಗೆ ಡಿಪೆಂಡ್ ಆಗಿತ್ತು. ಯಾರಂದರೆ ಮೇನ್ ವಿರಾಟ್ ಕೊಹ್ಲಿ ಬಗ್ಗೆ ಆಗಿರಲಿ, ಮತ್ತು A B de Villiers, Chris Gayle ಬಗ್ಗೆ, ಏನೋ ಮೇನ್ ಟಾಪ್ ಪ್ಲೇಯರ್ಸ್ ಬಗ್ಗೆ ಮಾತ್ರ ಡಿಪೆಂಡ್ ಆಗಿ ಮಿಕ್ಕಿದ ಟೀಮ್ನೆಲ್ಲ ವೀಕ್ ಮಾಡ್ತಿದ್ರು. ಬೇರೆ ಮೇನ್ ಪ್ಲೇಯರ್ಸಿಗೆ ಕಾನ್ಸಂಟ್ರೇಷನ್ ಮಾಡಿ ಆ ಟೀಮ್ ಬಿ ಕಾಂಬಿನೇಷನ್ನು ಸ್ವಲ್ಪ ಕನ್ಫ್ಯೂಸ್ ಚೆನ್ನಾಗಿ ಮಾಡ್ತಿದ್ದಿಲ್ಲ ಕಾಂಬಿನೇಷನ್. ಈ ಸರಿ ಅಮೌಂಟ್ ಜಾಸ್ತಿ ಇದ್ದರೂ ಕೂಡ ಬಿಗ್ ಬಿಗ್ ಪ್ಲೇಯರ್ ಮೇಲೆ ಹೋಗ್ಲಿಲ್ದಂಗೆ ಅದು ಅಮೌಂಟ್ ಕ್ಲೀನಾಗಿ ಇಟ್ಕೊಂಡು ಯಾರಿಗೆ ಏ ಥರ ಯಾವ ಥರ ಪ್ಲ್ಯಾನ್ ಮಾಡಿದ್ರು ಅದೇ ಥರನೇ ಯಾವ ಯಾವುದೇ ರೀತಿಯಾಗಿ ಎಕ್ಸೈಟ್ಮೆಂಟ್ ಆಗ್ಲಿಲ್ದಂಗೆ ಯಾರು ಯಾರ್ಯಾರು ಪ್ಲೇಯರ್ಸ್ ಬೇಕಿತ್ತು ಅದೇ ಪ್ಲೇಯರ್ಸ್ನೇ ಕಾ ಟೀಮ್ ಪ್ಲಾನ್ ಪ್ರಕಾರ ಪರ್ಚೇಸ್ ಮಾಡಿ, ಅದೇ ಥರನೇ ಯಾವ ಪ್ಲೇನ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರೆ ಅದೇ ಥರನೇ ಪ್ಲೇಯರ್ಸ್ ಕೂಡ
ಸರ್ ಇನ್ನೂ ಒಂದು ಸರ್
ಪ್ಲೇಯರ್ಸ್ ಕೂಡ ಅದೇ ಥರ ಪರ್ಫಾರ್ಮ್ ಮಾಡಿದ್ರಿಂದನೇ ಈ ಸರಿ ಕಪ್ ಗೆಲ್ಲಕ್ಕೆ ಸಾಧ್ಯ ಆಗಿದ್ದು ಅಂತ ಹೇಳಕ್ಕೆ.
ಮೇನ್ ಸರ್ ಫೈನಲಲ್ಲಿ ಪರ್ಫಾರ್ಮರು ನಮ್ಮ ಕ್ಲಚ್ ಕೃಣಾಲ್ ಪಾಂಡ್ಯ ಸರ್.
sir sir
ಅದು ಹೆಂಗ್ ಬಂದು ನಾಲ್ಕು ಓವರ್ ಆಗ್ಬಿಟ್ಟು ಅದನ್ನ ಸರ್, ಅದೇ ಒಂಥರ ತೃಪ್ತಿ. ಹದಿನೇಳು ರನ್ ಇಂಪಾರ್ಟೆಂಟ್ ಎರಡು ವಿಕೆಟ್ ತೆಗೆದ್ನಲ್ಲ, ಅದೇ ಮ್ಯಾಚ್ ಟರ್ನ್ ಮಾಡಿದ್ದು ಅನ್ಕೊಳ್ಳಿ.
ಸರ್ ಇನ್ನೂ ಒಂದು ಸರ್, ವಿರಾಟ್ ಕೊಹ್ಲಿನ ಎಲ್ಲಾದರೂ ಕೂಡ I P L legal ಆಗಿರ್ಬೋದು, ಇಂಡಿಯನ್ ಲೀಗಲ್ ಆಗಿರ್ಬೋದು, ಎಲ್ಲರೂ ಫೇಲ್ಡ್ ಕ್ಯಾಪ್ಟನ್ ಅಂತಂತಾರೆ. Every failed captain has create an history ಅನ್ನೋದಕ್ಕೆ ಪ್ರೂವ್ ಮಾಡಿದ್ದಾರೆ ಸರ್. ಅದಕ್ಕೋಸ್ಕರ ಅವರಲ್ಲಿ ತಾಳ್ಮೆ ಇದೆ ಸರ್. ಯಾಕೆಂದರೆ ನಾನು ಒಂದಲ್ಲ ಒಂದಿನ ಗೆಲ್ತೀನಿ, ಈ karnataka ದಲ್ಲಿ ಇರ್ತಕ್ಕಂಥ ಏಳು ಕೋಟಿ ಅಭಿಮಾನಿಗಳಿಗೆ ನಾನು ಕಪ್ ಕೊಟ್ಟೇ ಹೋಗ್ತೀನಿ ಅಂಬುದನ್ನು ಇವತ್ತು ನಿಜ ಮಾಡಿದೆ ಸರ್.
ಅದು ನಿನ್ನೆ ಅವ್ರು ಕಣ್ಣೀರು ಹಾಕಿದ್ದು ಇನ್ನೂ ನಾಲ್ಕು ಬಾರಿ ಆವಾಗಲೇ ಗೊತ್ತಾಗಿರುತ್ತೆ ಆರ್ ಸಿ ಬಿ ಹೇಟರ್ಸ್ಗೆ ಆ ವ್ಯಕ್ತಿ ಬೆಲೆ ಏನು ಅಂತ ಆವಾಗಲೇ ಗೊತ್ತಾಗಿರುತ್ತೆ.
ಎಲ್ಲರೂ ಕೂಡ ಸರ್ ಅವ್ರ ಬಗ್ಗೆ ಮಾತಾಡೋಕೆ ಹೋಗ್ಬಾರ್ದು. ಯಾಕೆಂದರೆ ಒಬ್ಬ ವ್ಯಕ್ತಿ ಬೆಲೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಇನ್ನೊಬ್ಬ ಆ ವ್ಯಕ್ತಿ ಬಗ್ಗೆ ಏನಾದರೂ ಗೊತ್ತಿಲ್ಲದೆ ಅವ್ರ ಹತ್ರ ಮಾತಾಡಬಾರ್ದು ಸರ್, ಇದು ತಪ್ಪು. ಯಾಕೆಂದರೆ ನಾವು ಇನ್ನೊಬ್ರು ಫ್ಯಾನ್ಸ್ ಆಗಿರ್ಬೋದು, ಅವರೊಬ್ಬರು ಫ್ಯಾನ್ಸ್ ಆಗಿರ್ಬೋದು. ಯಾಕೆಂದರೆ ವಿರಾಟ್ ಕೊಹ್ಲಿ ಅವ್ರದ್ದೇ ಆದ ಶ್ರಮ ಹಾಕಿ ಬಂದಿದೆ ಸರ್. ನಾವು ಆ್ಯಸ್ ಅ ಫ್ಯಾನ್ ಆಗಿ ಯಾರಾದರೂ ಕೂಡ ಅವರಿಗೆ ರೆಸ್ಪೆಕ್ಟ್ ಕೊಡೋದು ಫಸ್ಟ್ ನಾವು ಕಲಿಬೇಕು ಸರ್.